ಅಂಗಾಂಶ ತಳಿಯ ಕಬ್ಬು ನಾಟಿ ಕಾರ್ಯ. ಕಬ್ಬು ಬೆಳೆಯಲ್ಲಿ ಹೊಸ ಆವಿಷ್ಕಾರ. ಬೆಳ್ಳಂಬೆಳಿಗ್ಗೆ ನಾಟಿ ಕಾರ್ಯದಲ್ಲಿ ತೊಡಗಿದ್ದ ಮಹಿಳೆಯರು, ಕಬ್ಬಿನ ಸಸಿಗಳನ್ನು ಕುತೂಹಲದಿಂದ ವೀಕ್ಷಿಸುತ್ತಿದ್ದ ರೈತರು. ಮುಧೋಳ ತಾಲೂಕಿನ ಪಿಎಂ ಬುದ್ನಿ ಗ್ರಾಮದ ಕಬ್ಬಿನ ಗದ್ದೆಯಲ್ಲಿ ಕಂಡ ದೃಶ್ಯಗಳು. ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಕಬ್ಬಿನ ತಳಿ ಅಂತಿಂತ ತಳಿಯಲ್ಲ. ಪ್ರತಿ ಎಕರೆಗೆ ಹತ್ತರಿಂದ ಹದಿನೈದು ಟನ್ ಹೆಚ್ಚಿನ ಇಳುವರಿಯನ್ನು ಪಡೆಯಲು ಸಾಧ್ಯವಾಗಿದೆ. ಅದುವೇ C O eight six zero three two ಅಂಗಾಂಶ ತಳಿ. ಈ ತಳಿಯ ಕುರಿತು ಕಬ್ಬು ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ವಿಚಾರಣಾ ಸಂಕಿರಣ ಏರ್ಪಡಿಸಲಾಗಿತ್ತು.
C O eighty six zero thirty two variety ರೀ. ಇದನ್ನು ಅಂಗಾಂಶ ಕೃಷಿಯಿಂದ ತಯಾರಾದಂಥ ಸಸಿ ವಸಂತದಾದ ಶುಗರ್ ಇನ್ಸ್ಟಿಟ್ಯೂಟ್ ಪುಣೆಯವರು ತಯಾರು ಮಾಡಿದಂಥದನ್ನು ನಾವು ಇವತ್ತಿನ ದಿ- ದಿನದಲ್ಲಿ ತಂದನ ನಮ್ಮ ಶ್ರೀಕಾಂತ್ ಕೋಲೂರವರ ಹೊಲದಲ್ಲಿ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ. ಈ ಅಂಗಾಂಶ ಕೃಷಿ ಹಚ್ಚಿದ್ರ ಉದ್ದೇಶ ಅಂದ್ರೆ ಇದು ಯಾವುದೇ ವೈರಸ್ ಡಿಸೀಸ್ ಫ್ರೀ ಇರ್ತೈತಿ. ಇದಕ್ಕೆ ಯಾವುದೇ ರೀತಿಯಿಂದ ನಾವು ಬೀಜೋಪಚಾರ ಮಾಡಿದ್ರು ವೈರಸ್ನ ರೋಗನ ನಾವು ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ. ಆದರೆ ಈ ಅಂಗಾಂಶ ಕ- ಸಂಶೋಧನೆ ಇದರಿಂದ ಸಸಿನ ಹಚ್ಚಿದ್ರಿಂದ ಅದನ್ನು ವೈರಸ್ ಫ್ರೀ ಇರ್ತೈತಿ. ಆಮೇಲೆ ಇದು ಅಲ್ದನ ಇದನ್ನ ಗ್ರೋತ್ ಭಾಳ ಫಾಸ್ಟ್ ಇರ್ತೈತಿ. ಬೇರೆ ಕಬ್ಬನ್ನ ಹನ್ನೆರಡು ತಿಂಗಳು ಬೆಳೆದಂಥ ಕಬ್ಬನ್ನ ಇದು ಕೇವಲ ಹತ್ತು ತಿಂಗಳಲ್ಲಿ ಅಷ್ಟು ಇಳುವರಿ ಕೊಡೋಕೆ ಸಾಧ್ಯತೆ ಐತಿ.
ರೋಗ ರುಜಿನಗಳಿಂದ ಈ ತಳಿ ಮುಕ್ತವಾಗಿದೆಯಂತೆ. ಶ್ರೀಕಾಂತ್ ಕೋಲೂರ್ ಎಂಬ ರೈತರು ಈ ತಳಿಯನ್ನೇ ನಿರಂತರವಾಗಿ ಬೆಳೀತಾ ಇದ್ದಾರೆ. ಅಲ್ಲದೆ ಇತರ ತಳಿಗಿಂತ ಇದು ಗುಣಮಟ್ಟದ ಸಸಿ ಅಂತ ಪ್ರಭುಲಿಂಗೇಶ್ವರ ಶುಗರ್ಸ್ ಅಂಡ್ ಕೆಮಿಕಲ್ ಅಧಿಕಾರಿಗಳು ತಿಳಿಸಿದ್ರು.
ಅಂಗಾಂಶ ಕೃಷಿ ಸಸಿಯಿಂದ ಬೀಜವನ್ನು ಉತ್ಪಾದನೆ ಮಾಡಿ ದ್ವಿಗುಣಗೊಳಿಸುವಂತಹ ಒಂದು ಕೆ- ವ್ಯವಸ್ಥೆಯನ್ನು ನಾವು ಮಾಡ್ಕೋತಾ ಬಂದಿದ್ದೀವಿ ಕಳೆದ ಹತ್ತು ಹನ್ನೆರಡು ವರ್ಷದಿಂದ. ಅದರಲ್ಲಿ ಈ ಕಾಂತು ಕೋಲೂರವರು, ಪಿ ಎಂ ಬುದ್ನಿ ಗ್ರಾಮದ ಪ್ರಗತಿಪರ ರೈತರಂತ ಕಾಂತು ಕೋಲೂರವರು, ಅವರು ನಿರಂತರ ನಮ್ಮೊಂದಿಗೆ ಕೈ ಜೋಡಿಸಿ ಈ ಆ, ಮೂರು ಹಂತದ ಬೀಜೋತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ಕನಿಷ್ಠ ಹತ್ತರಿಂದ ಹನ್ನೆರಡು ಟನ್ ಇಳುವರಿ ಒಂದು ಎಕರೆಗೆ ಹೆಚ್ಚಾಗಲಿಕ್ಕೆ ಸಾಧ್ಯದ. ಅದಕ್ಕೆ ಎಲ್ಲ ರೈತರು ಈ ಒಂದು ಬೀಜವನ್ನು ಮೂರು ಹಂತದ ಬೀಜೋತ್ಪಾದನೆಯಲ್ಲಿ ತಯಾರಿಸಿದಂಥ ಬೀಜವನ್ನು ನೀವು ಉಪಯೋಗ ಮಾಡಿದ್ರೆ ನಿಮಗೆ ಇಳುವರಿ ಹೆಚ್ಚಾಗಲಿಕ್ಕೆ ಸಾಧ್ಯತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಹೇಳ್ತೀನಿ.
ಈ ತಳಿಯು ಹತ್ತು ತಿಂಗಳಲ್ಲಿ ಬೆಳೆದು ಇಳುವರಿಗೆ ಬರುತ್ತೆ. ಇದರ ಬೆಳವಣಿಗೆ ವೇಗವಾಗಿದೆಯಂತೆ. ಮೂರು ವರ್ಷಗಳ ಕಾಲ ಬೆಳೆದು ಮತ್ತೆ ಅದರ ಬೀಜವನ್ನ ರೈತರಿಗೆ ವಿತರಣೆ ಮಾಡ್ತಾರೆ. ಸ್ವತಃ ಇದರಲ್ಲಿ ಯಶಸ್ಸು ಕಂಡ ರೈತರೇ ಮಾಹಿತಿ ನೀಡಿದ್ರು.
ಅಂಗಾಂಶ ಕಬ್ಬಿನ ಸಸಿಗಳನ್ನು ಸುಮಾರು ಹತ್ತು ವರ್ಷದಿಂದ ನಾನು ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ವತಿಯಿಂದ ಈ ಬೀಜನ ಪಡೆದುಕೊಂಡು ಸುಮಾರು ಹತ್ತು ವರ್ಷದಿಂದ ಈ ಕಬ್ಬನ್ನು ಬೆಳೀತಾ ಇದ್ದೀನಿ. ಈ ಬೀಜನ ರೈತರಿಗೂ ಕೂಡ ನಮ್ಮ ಹೊಲದಲ್ಲಿ ಕಬ್ಬಿನ ಬೀಜ ಬೆಳೆದು ರೈತರಿಗೆ ಕೊಡ್ತಾ ಇದ್ದೀವಿ. ಅದರ ನಂತರ ಹೆಚ್ಚಿಗೆ ಉಳಿದಂಥ ಬೀಜನ ನಮ್ಮ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಯ ಕಬ್ಬಿನ ಅಗಿ ತಯಾರು ಮಾಡಲು ಅವ್ರು ಒಯ್ತಾರೆ. ಈ ಕಬ್ಬಿನ ಬೆಳೆ ನಾವು ಸಾಮಾನ್ಯವಾಗಿ ಬೆಳೀತಕ್ಕಂಥ ವೆರೈಟಿ ಜೊತೆ ಕಬ್ಬಿನ ಹೋಲಿಕೆ ಮಾಡಿ ನೋಡಿದಾಗ ಇದು ಪ್ರತಿ ಎಕರೆಗೆ ಹತ್ತು ಟನ್ ಹೆಚ್ಚಿನ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯತೆ ಐತೆ ಅಂತ ನನಗೆ ಅನುಭವಕ್ಕೆ ಬಂದೈತೆ.
ಈ ವರ್ಷದ ತಳಿ ನಾಟಿ ಕಾರ್ಯದಲ್ಲಿ ಮಹಿಳೆಯರು ತೊಡಗಿದ್ರು. ಶ್ರೀಕಾಂತ್ ಕೋಲೂರು ರೈತರು ಈ ಕಬ್ಬು ಬೆಳೆದು ಇಂದು ಯಶಸ್ವಿ ರೈತರಾಗಿ ಹೊರಹೊಮ್ಮಿದ್ದಾರೆ. ಸುತ್ತಮುತ್ತಲ ರೈತರು ಈ ತಳಿಯ ಕುರಿತು ಮತ್ತು ವಿಚಾರಣಾ ಸಂಕಿರಣದ ಪ್ರಯೋಜನ ಪಡೆದ್ರು. ಅಷ್ಟೇ ಅಲ್ಲದೆ ಸುಮಾರು ಹತ್ತು ವರ್ಷದಿಂದ ಬೆಳೆದು ಬೀಜ ಉತ್ಪಾದನೆ ಮಾಡ್ತಾ ಬಂದಿದ್ದಾರೆ. ಬೇರೆ ರೈತರಿಗೂ ಈ ತಳಿ ಬೆಳೆಸಲು ಸಹಕಾರಿಯಾಗಿದ್ದಾರೆ. Run TV news, Mudhol. Hazare foundation group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.